ಗ್ರಾಹಕರ ಅತ್ಯಂತ ವಿಶ್ವಾಸಾರ್ಹ ಸಂಸ್ಥೆ ದಿ ಒರಿಜಿನಲ್ ಆಭರಣ ಮಳಿಗೆಯು ವಜ್ರಾಭರಣಗಳ ಮಾರಾಟ ಮತ್ತು ಪ್ರದರ್ಶನ sparkles ಅನ್ನು ಹಮ್ಮಿಕೊಂಡಿದ್ದು, ಉಡುಪಿಯ ಮಳಿಗೆಯಲ್ಲಿ ಸೋಮವಾರ ಉದ್ಘಾಟನಾ ಸಮಾರಂಭ ನಡೆಯಿತು. ದಿ ಒರಿಜಿನಲ್ ಆಭರಣ ಸಂಸ್ಥೆಯ ವತಿಯಿಂದ ವಿವಿಧೆಡೆ ಇರುವ ತನ್ನ ಮಳಿಗೆಯಲ್ಲಿ ವಜ್ರಾಭರಣಗಳ ಮಾರಾಟ ಮತ್ತು ಪ್ರದರ್ಶನ sparkles ಅನ್ನು ಹಮ್ಮಿಕೊಂಡಿದ್ದು, ಉಡುಪಿ ಶಾಖೆಯಲ್ಲಿ ಈ ಮಾರಾಟ ಮತ್ತು ಪ್ರದರ್ಶನ ಫೆಬ್ರವರಿ 9ರಿಂದ 14ರವರೆಗೆ ನಡೆಯಲಿದೆ. ಇನ್ನು ಕುಂದಾಪುರದಲ್ಲಿ 16ರಿಂದ 21, ಮಂಗಳೂರಿನಲ್ಲಿ 23ರಿಂದ 28ರ ತನಕ ಈ ಮಾರಾಟ ಮತ್ತು ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ. ಸೋಮವಾರ ನಡೆದ ಸಮಾರಂಭದಲ್ಲಿ ನೆರೆದ ಗ್ರಾಹಕರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಆಭರಣ ಸಂಸ್ಥೆಯ ಪ್ರಮುಖರಾದ ವೀಣಾ ಮಹೇಶ್ ಕಾಮತ್ ಜೊತೆಗೂಡಿ ಉಪಸ್ಥಿತರಿದ್ದ ಗ್ರಾಹಕರು ವಿವಿಧ ವಜ್ರಾಭರಣಗಳ ಸಂಗ್ರಹವನ್ನು ಅನಾವರಣಗೊಳಿಸಿದರು.
sparkles ಅಂತ ಹೇಳಿ exclusive diamond exhibition cum sale ಇದು ನಾವು ಇವತ್ತು ಸ್ಟಾರ್ಟ್ ಮಾಡಿದ್ದೇವೆ. ನಮ್ಮ ಎಲ್ಲ ಗ್ರಾಹಕ ಬಾಂಧವರಲ್ಲಿ ನಾವು ಇಲ್ಲಿ ಅವರಿಗೆ ಕರೆದು ಅವರ ಮೂಲಕವೇ ಅನ್ವೀಲಿಂಗ್ ಮಾಡಿದ್ದೇವೆ ಕೆಲವು ಆರ್ನಮೆಂಟನ್ನು. ಸೊ ಆ ಬಗ್ಗೆ ನಮಗೆ ತುಂಬ ಸಂತೋಷ ಹಾಗೂ ಹೆಮ್ಮೆ ಆಗ್ತಾ ಇದೆ. ಸೊ ನಾವು ಈ ಸಲ ಹೊಸದಾಗಿ ನಾವು ಮಾಡಿರುವಂಥದ್ದು ಕೆಲವು ಎಕ್ಸ್ಕ್ಲೂಸಿವ್ ಕಲೆಕ್ಷನನ್ನು ನಾವಿಲ್ಲಿ ಶೋಕೇಸ್ ಮಾಡಲಿಕ್ಕಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ನಿಮಗೆ ಗೊತ್ತಿದ್ದ ಹಾಗೆ ಚಿನ್ನದ ಬೆಲೆಯು ಗಗನಕ್ಕೇರುವುದರಿಂದ ನಾವು ಈ ಚಿನ್ನವನ್ನು 18 ಕ್ಯಾರೆಟ್ ಹಾಗೂ 14 ಕ್ಯಾರೆಟಲ್ಲಿ ತಯಾರಿಸಿ ಅದರಲ್ಲಿ ವಜ್ರಗಳನ್ನು ಕೂಡಿಸಿ ಹೊಚ್ಚ ಹೊಸ ವಿನ್ಯಾಸಗಳೊಂದಿಗೆ ಹೊಸ ಆಭರಣದೊಂದಿಗೆ ನಾವಿಲ್ಲಿ ಶೋಕಾಸ್ ಮಾಡ್ತಿದ್ದೇವೆ. ಸೊ ಎಲ್ಲ ಗ್ರಾಹಕ ಬಾಂಧವರು ಇದರ ಸದುಪಯೋಗ ಪಡಿಸಬೇಕಾಗಿ ನಾನು ಕೇಳಿಕೊಳ್ತೇನೆ. ಹಾಗೆ ಇದು ಎಕ್ಸಿಬಿಷನ್ ಕಮ್ ಸೇಲ್ ನಾವು ಇವತ್ತು 9ನೇ ತಾರೀಕಿಂದ 14 ತಾರೀಕು ತನಕ ಉಡುಪಿಯಲ್ಲಿ ನಾವು ಪ್ರಸ್ತುತಪಡಿಸಿದ್ದೇವೆ. ಮತ್ತು ಮುಂದಿನ ವಾರ 16 ತಾರೀಕಿಂದ 21 ತಾರೀಕು ತನಕ ಕುಂದಾಪುರ ನಮ್ಮ ಶೋರೂಮಲ್ಲಿ ಜರುಗಲಿಕ್ಕಿದೆ. ಅದರ ನಂತರ 23 ತಾರೀಕಿನಿಂದ 28 ತಾರೀಕುವರೆಗೆ ನಮ್ಮ ಮ್ಯಾಂಗ್ಳೂರಿನ ಮಣ್ಣಗುಡ್ಡ ಶೋರೂಮಲ್ಲಿ ನಾವು ಇದನ್ನು.
ಈ ಸಂದರ್ಭದಲ್ಲಿ ಗ್ರಾಹಕರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಆಭರಣ ಸಂಸ್ಥೆಯ ವಜ್ರಾಭರಣಗಳ ವಿಭಾಗದ ಮುಖ್ಯಸ್ಥ ಅಜಿತ್ ನಾಯಕ್ ಮಾತನಾಡಿ, ಉಡುಪಿ, ಕುಂದಾಪುರ, ಮಂಗಳೂರು ಮಳಿಗೆಗಳಲ್ಲಿ ವಜ್ರಾಭರಣಗಳ ಮಾರಾಟ ಮತ್ತು ಪ್ರದರ್ಶನ ಹಮ್ಮಿಕೊಂಡಿದ್ದೇವೆ. ವಜ್ರಾಭರಣ ಖರೀದಿಗೆ ಪ್ರತಿ ಕ್ಯಾರೆಟ್ಗೆ 15,000 ರಿಯಾಯಿತಿ, ಹಳೆ ಚಿನ್ನದ ಲೆಕ್ಕಾಚಾರದ ಮೌಲ್ಯಕ್ಕೆ ಹೆಚ್ಚುವರಿಯಾಗಿ ಪ್ರತಿ ಗ್ರಾಮಿಗೆ 150 ರೂಪಾಯಿ, 5 ಲಕ್ಷಕ್ಕೂ ಅಧಿಕ ಮೌಲ್ಯದ ಖರೀದಿಗೆ ಚಿನ್ನದ ನಾಣ್ಯ ಉಚಿತವಾಗಿ ನೀಡಲಾಗುವುದು. ಇದರ ಪ್ರಯೋಜನವನ್ನು ಗ್ರಾಹಕರು ಪಡೆದುಕೊಳ್ಳಬೇಕು ಎಂದರು. ಮಾರುಕಟ್ಟೆ ವ್ಯವಸ್ಥಾಪಕ ದಿನೇಶ್ ಶೆಟ್ಟಿಗಾರ್, ಸಿಬ್ಬಂದಿ ವರ್ಗದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಆಭರಣ ಪ್ರಿಯ ಸ್ತ್ರೀಯರಿಗೆ ಆಭರಣ ಮಳಿಗೆ ಒಂದು ದೊಡ್ಡ ಕೊಡುಗೆ. ಇಲ್ಲಿನ ವೈಶಿಷ್ಟ್ಯತೆ ಅಂದರೆ, ಒಂದು ಇದೊಂದು ನಂಬಿಕಸ್ಥ ಸಂಸ್ಥೆ. ಇಲ್ಲಿ ನಾವು ಯಾವುದೇ ಒಡವೆ ಪರ್ಚೇಸ್ ಮಾಡಿದರೂ ಕೂಡ ನೀವು ಎಲ್ಲಿ ತಗೊಂಡು ಹೋಗಿ ಅದರ ಪ್ಯೂರಿಟಿ ಮತ್ತು ವೆಯ್ಟ್ ಅದರಲ್ಲಿ ಮಾತೇ ಇಲ್ಲ. ಅಷ್ಟೇ ನಮಗೆ ಆ ದಿನದ ವ್ಯಾಲ್ಯೂ ಸಿಗ್ತದೆ. ಅದರ ಪ್ಯೂರಿಟಿ ಬಗ್ಗೆ ಆಭರಣ ಜ್ಯುವೆಲರಿ ಥರ ಎಲ್ಲೂ ನಮಗೆ ಇಲ್ಲ. ಮತ್ತು ಅಲ್ಲಿನ ಹೊಳಪು, ಚಿನ್ನದ ಹೊಳಪು ಕೂಡ ಹಾಗೆ, ಅದು ಒಂಥರ ಡಿಫ್ರೆಂಟ್ ಆಗಿರ್ತದೆ. ಮತ್ತು ಇನ್ನೊಂದು ಕಲೆಕ್ಷನ್ ವೈಶಿಷ್ಟ್ಯತೆ ಇಲ್ಲಿದು. ಇಲ್ಲಿ ಸಪ್ರೇಟ್ ಆಗಿ ಒಂದು ಮಳಿಗೆ ಮಾಡಿ ಇಷ್ಟೊಂದು ಕಲೆಕ್ಷನ್ ಇಟ್ಟಿದ್ದೀರಾ, ಎಲ್ಲೂ ಕೂಡ ಇಲ್ಲಿ ಹಾಗೆ ಇಲ್ಲ. ಅಲ್ಲಿ ಎಲ್ಲ ಎಲ್ಲಿ ಬೇರೆ ಕಡೆ ಹೋದ್ರೆ ಒಂದು ಸ್ವಲ್ಪ ಅಂದರೆ ರೆಸ್ಟ್ರಿಕ್ಟೆಡ್ ಇರ್ತದೆ, ಇಷ್ಟು ವೈಡ್ ವೆರೈಟಿ ಇರುವುದಿಲ್ಲ. ಮತ್ತು ಯುನೀಕ್ನೆಸ್, ನಿಮಗೆ ಇಲ್ಲಿ ಇನ್ನೊಂದು ತಿಂಗಳು ಬಿಟ್ಟು ಬಂದರೆ ಆ ಪೀಸ್ ಸಿಗುವುದಿಲ್ಲ, ಅಷ್ಟು ವೈಶಿಷ್ಟ್ಯತೆ ಇದೆ. ಬೇರೆ ಕಡೆಯೂ ಸಿಗುವುದಿಲ್ಲ, ಬೇಕಂದ್ರೆ ನಾವು ಮತ್ತೆ ಮಾಡಿಸಬೇಕು, ಅದು ಅಷ್ಟು ವೈಶಿಷ್ಟ್ಯ ಇದೆ. ಮತ್ತು ಎಲ್ಲ ಏಜ್ ಗ್ರೂಪ್ ಅವರಿಗೂ, ನಮ್ಮ ಅಮ್ಮನ ಕರ್ಕೊಂಡು ಬಂದ್ರೆ ಅವರಿಗೂ ಖುಷಿ ಆಗ್ತದೆ, ನಮ್ಮ ಜನ್ರೇಷನ್ ಅವರಿಗೂ ಖುಷಿ ಆಗ್ತದೆ, ನಮ್ಮ ಮಕ್ಕಳು ಅಂದರೆ ಈಗ ಆಧುನಿಕತೆ ಅವರಿಗೂ ಕೂಡ ಖುಷಿಯಾಗುವಂಥ ಒಂದು ಒಡವೆಗಳು ಇಲ್ಲಿದೆ. ಆಭರಣ ಹೀಗೆ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ನಾನು ಆಶಿಸ್ತೇನೆ.
ನಾನು ರೆಗ್ಯುಲರ್ ಕಸ್ಟಮರ್ ಆಭರಣದ್ದು. ಇವರ ಕ್ವಾಲಿಟಿ, ಇವರದ್ದು ಸರ್ವಿಸ್ ಯಾವುದಕ್ಕೂ ಸಹ ಬೇರೆ ಮಾತಿಲ್ಲ. ನಾನು 16 ಇಯರ್ಸಿಂದ ಆಭರಣದ ಕಸ್ಟಮರ್. ಒಳ್ಳೆ ಒಳ್ಳೆ ಕಲೆಕ್ಷನ್ ಬಂದಿದೆ ಡೈಮಂಡಿದು. ಎಲ್ಲರೂ ಬಂದು ವಿಸಿಟ್ ಮಾಡಿ ಮತ್ತು ಅವರ ಎಕ್ಸಿಬಿಷನನ್ನು ಸಕ್ಸಸ್ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ.